ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದ ಬಿಸಿನೀರು ಮುದ್ದಪ್ಪ ಪ್ರೌಢಶಾಲೆಯ ಆವರಣದಲ್ಲಿ ಎಪ್ಪತ್ತೊಂಬತ್ತನೇ ಧ್ವಜಾರೋಹಣಕ್ಕೆ ನೋಡಲು ಬಂದಿದ್ದ ವಿಶ್ವಕರ್ಮ ಸಮುದಾಯದ ಮಾಜಿ ಅಧ್ಯಕ್ಷ ವೆಂಕಟೇಶ್ ಆಚಾರ್ ಅವರು ಕಾರು ಪಾರ್ಕಿಂಗ್ನಲ್ಲಿ ಬಿಟ್ಟಿರುವ ವೇಳೆ ಬ್ಯಾಟರಿ ಶಾರ್ಟ್ ಸರ್ಕ್ಯೂಟ್ನಿಂದ ಉಂಟಾದ ಕಿಡಿಯಿಂದ ಕಾರಿನ ಬಾನೆಟ್ ಬೆಂಕಿ ಹೊತ್ತಿಕೊಂಡು ಧಗಧಗನೆ ಉರಿದ ಘಟನೆ ನಡೆದಿದೆ. ಸ್ಥಳದಲ್ಲಿದ್ದ ಪೊಲೀಸ್ ಇಲಾಖೆ ಹಾಗೂ ಫೈರ್ ಇಂಜಿನ್ ಇದ್ದರಿಂದ ಕಾರ್ಯಾಚರಣೆಗೆ ಅನುಕೂಲವಾಗಿದೆ. ಇನ್ನು ಈ ದೊಡ್ಡ ಅನಾಹುತ ತಪ್ಪಿದಂತಾಗಿದೆ ಎಂದು ಹೇಳಬಹುದು. ಇನ್ನು ಈ ವಾಹನದಲ್ಲಿ ಯಾರೂ ಇಲ್ಲದ ಕಾರಣ ಯಾವುದೇ ಅನಾಹುತ ಸಂಭವಿಸಿಲ್ಲ. ಈ ಸಂದರ್ಭದಲ್ಲಿ ಪಿಎಸ್ಐ ಶಿವರಾಜ್ ನೇತೃತ್ವದಲ್ಲಿ ತಂಡ ದೌಡಾಯಿಸಿ ಅಗ್ನಿಶಾಮಕ ಸಿಬ್ಬಂದಿ ಜೊತೆ ಕೈಜೋಡಿಸಿ ಅನಾಹುತ ತಪ್ಪಿಸಿದ್ದಾರೆ. ಇದಕ್ಕೆ ಸಂಬಂಧಿಸಿದ ಪೊಲೀಸ್ ಹಾಗೂ ಫೈರ್ ಇಂಜಿನ್ ಅಧಿಕಾರಿಗಳಿಗೆ ಜನಸಾಮಾನ್ಯರು ಮೆಚ್ಚುಗೆ ವ್ಯಕ್ತಪಡಿಸಿದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಹಾಂ, ಹೆಸರು ಹೇಳಿ ಸರ್ ನಿಮ್ಮದು.
ಅದು ಗಾಡಿ ನಿಲ್ಲಿಸಿ ನಾವು ಕಾರ್ಯಕ್ರಮಕ್ಕೆ ಹೋದಾಗ ಶಾರ್ಟ್ ಸರ್ಕ್ಯೂಟಿಂದ ಉದ್ಭವ ಆಗಿದೆ.
ಹಾಂ ಹಾಂ, ಏನಾಗಿದೆ ಅಂತ?
ಅದು ಬ್ಯಾಟ್ರಿ ಒಳಗಡೆ ಏನು ಶಾರ್ಟ್ ಸರ್ಕ್ಯೂಟ್ ಆಗಿ ಒಳಗಡೆ ಬೆಂಕಿ ಹತ್ಕೊಂಡಿದೆ. ನಮಗೆ ಗೊತ್ತಿರಲಿಲ್ಲ. ನಾವು ಬಂದು ನೋಡಿದಾಗ ಅದೇ ಅದೇ ಆಟೋಮೆಟಿಕ್ ಆಗಿ ಬೆಂಕಿ ಹತ್ಕೊಂಡಿತ್ತು ಅಷ್ಟೇ.
ಹ್ಞೂ, ಬೆಂಕಿ ಹತ್ಕೊಂಡು ಏನು ಅನಾಹುತ ಏನಾಗಿದೆ?
ಏನಾಗಿಲ್ಲ ಸರ್.
ಹ್ಞೂ,
ಗಾಡಿಯಲ್ಲಿ ಯಾರು ಇರಲಿಲ್ಲ ಸರ್.
ಗಾಡಿಯಲ್ಲಿ ಯಾರೂ ಇರಲಿಲ್ಲ.
ಇಲ್ಲಿ ಬಿಟ್ಟು ಒಳಗಡೆ ನೋಡಕ್ಕೆ ಹೋಗಿದ್ದೀರಾ?
ಹಾಂ, ಅದೇ ಕಾರ್ಯಕ್ರಮಕ್ಕೆ ನಾವು ಎಂಟ್ರಿ ಆಗಿದ್ವಿ, ಹಂಗಾಗಿ ಹೋಗಿದ್ವಿ.
ಗಾಡಿ ಬಿಟ್ಟು ಹೊರಗಡೆ ಹೋಗಿದ್ದೀರಾ?
ಏನು ತೊಂದರೆ ಇಲ್ಲ, ಲಾಕ್ ಮಾಡ್ಕೊಂಡು ಹೋಗಿದ್ವಿ.
ಗಾಡಿ ಲಾಕ್ ಮಾಡ್ಕೊಂಡು ಹೋಗಿದ್ದೀರಾ ಸರ್?
Okay okay.
ಗಾಡಿಯಲ್ಲಿ.